ನನ್ನ ಬಾಯನ್ನು ಮುಚ್ಚಿಸ್ಬೇಕಂದ್ರೆ ಎಲ್ಲ ಬಿಜೆಪಿ ನಾಯಕರ ಮಕ್ಕಳು ಶಾಖೆಗೆ ದಾಖಲಾಗ್ರಿ, ಎಲ್ಲ ಬಿಜೆಪಿ ನಾಯಕರ ಮಕ್ಕಳು ಗೋರಕ್ಷಕರಾಗಿ, ಎಲ್ಲ ಬಿಜೆಪಿ ನಾಯಕರ ಮಕ್ಕಳು ಗಣವೇಶ ಧರಿಸಿ ಗೌಮೂತ್ರವನ್ನ ಪಬ್ಲಿಕ್ ಆಗಿ ಕುಡೀರಿ. ಆಮೇಲೆ ನಾನು ಮಾತಾಡೋದು ನಿಲ್ಲಿಸ್ತೀನಿ. ಇವಾಗ ನಾವು ಏನ್ ತರ್ತಾ ಇರೋದು, ಕಾನೂನು ಬಹಳ ಸ್ಪಷ್ಟವಾಗಿದೆ. ಸರ್ಕಾರಿ ಶಾಲೆ, ಸರ್ಕಾರಿ ಮೈದಾನ, ಸರ್ಕಾರಿ ಅನುದಾನಿತ ಸಂಸ್ಥೆಗಳಲ್ಲಿ ಇರ್ಬೋದು, ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಇರ್ಬೋದು, ಸಾರ್ವಜನಿಕ ಉದ್ಯಾನವನಗಳಲ್ಲಿ ಇರ್ಬೋದು, ಯಾವ ರೀತಿ ನಡ್ಕೋಬೇಕು ಅಂದ್ಬಿಟ್ಟು ನಾವು ತರ್ತಾ ಇದ್ದೀವಿ. ಅದು ನಿಮಗೆ ಇಷ್ಟ ಇಲ್ಲ ಅಂದ್ರೆ ಪಾಲನೆ ಮಾಡಬೇಡಿ, ಪಾಲನೆ ಮಾಡಿಲ್ಲ ಅಂದ್ರೆ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕೋ ತಗೋತೀವಿ. ಸಿಂಪಲ್ ಆಸ್ that ಅಲ್ವಾ?
ಬಟ್ ಸರ್ ಬಟ್ ಸರ್ ಎಲ್ಲಿಯೂ ಕೂಡ RSS ಅನ್ನೋದನ್ನ ನೀವು ಮೆನ್ಷನ್ ಮಾಡಿಲ್ಲ.
ಇದ್ರಲ್ಲಿ ಕಾಂಪ್ಲಿಕೇಶನ್ ಏನಿದೆ? ಮಾಡಿಲ್ಲ.
ಇದರಿಂದ ಅವರಿಗೆ ಈಸಿ ಅಲ್ವಾ? ಅಂದ್ರೆ ಈಗ ಯಾರೋ ವಿವೇಚನೆ ಬಳಸ್ಕೊಂಡು ಅವಕಾಶವನ್ನ ಕೊಟ್ರೆ ಸರ್ಕಾರ ಕಾನೂನು ಮಾಡಿ ಅಥವಾ ನಿಯಮ ಮಾಡಿ ಏನ್ ಪ್ರಯೋಜನ?
ಏನ್ ಹೇಗೆ ಅವರಿಗೆ ತೊಂದರೆ ಆಗ್ತಾ ಇದೆ ಹೇಳಿ?
ಈಗ ಅವ್ರು ಹೇಳ್ತಾರಂತ
I am telling, ನೀವು ಪರ್ಮಿಷನ್ ತಗೊಳ್ಳಿ ಸರ್, ಪರ್ಮಿಷನ್ ತಗೊಳ್ಳಿ. ಈಗ ಮೊನ್ನೆ ನೀವೇ ನಮಗ್ ಬೈತೀರಾ ಸರ್, ಸಿ ಎಂ ಆರ್ ಒಂದು ಕಾನ್ವಾಯ್ ಅಲ್ಲಿಂದ ಇಲ್ಲಿಗೆ ಹೋದಾಗ ಸ್ವಲ್ಪ ಟ್ರಾಫಿಕ್ ನಲ್ಲಿ ಒಂದ್ ಐದು ನಿಮಿಷ ಡಿಲೇ ಆದಾಗ ನೀವು ಎಷ್ಟು ಸಲ ಬೈತೀರಾ ನಮ್ಗೆ? ಹೌದಾ ಇಲ್ಲ? ಹೆಡ್ಲೈನ್, ಬ್ರೇಕಿಂಗ್ ನ್ಯೂಸ್ ಎಲ್ಲ ಹಾಕ್ತೀರಾ. ಇವರು ಮೊನ್ನೆ ಇದೇ ಬೆಂಗಳೂರು ನಗರದಲ್ಲಿ ಮೂರ್ ಕಡೆಯಿಂದ ಪಥಸಂಚಲನ ಮಾಡಿದ್ರು. ಯಾರು ಪರ್ಮಿಷನ್ ತಗೊಂಡಿದ್ರು? ಲಾಠಿಗಳು ಇಟ್ಕೊಳೋದು ಏನು ಅವಶ್ಯಕತೆ ಸರ್? ಇವ್ರು ಅಷ್ಟು ಶಾಂತಿ ಪ್ರಿಯರಿದ್ರೆ ಏನಕ್ಕೆ ಬಡಗಿ ತಗೊಂಡು ಓಡಾಡ್ತಾ ಇದಾರೆ? ಯಾವ ಧರ್ಮದಲ್ಲಿ ಇದೆ ಸರ್ ನೀವು ಬಡಗಿ ತಗೊಂಡು ಓಡಾಡ್ಬೇಕಂತ? ಯಾವ ಗ್ರಂಥದಲ್ಲಿ ಇದೆ ಸರ್ ನೀವು ಲಾಂಗ್ ವಾಚು ಕತ್ತಿ ಇಟ್ಕೊಂಡು ಓಡಾಡ್ಬೇಕು ಅಂತ?
ಸರ್ ಇದೇ
ಆಮೇಲೆ ನಾವು ಅವ್ರ ಹೆಸರೇ ಪ್ರಸ್ತಾಪ ಮಾಡಿಲ್ಲ ಅಂದ್ರೆ ಇವ್ರಿಗೇನ್ ಸಮಸ್ಯೆ? ಗೌರ್ಮೆಂಟ್ ಆರ್ಡರ್ ಹೌದಪ್ಪ, ಒಂದ್ ಯಾವ್ದೋ ಒಂದು ಆರ್ಗನೈಸೇಷನ್ ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಮಾಡಿ. ಆ ಕಾನೂನು ನನಗೂ ಅನ್ವಯಿಸ್ತದೆ, ನಿಮಗೂ ಅನ್ವಯಿಸ್ತದೆ. ಅದಕ್ಕೆ ಯಾಕೆ ಹೆದರಿಕೆ?
ಅಕ್ಟೋಬರ್ ಇಪ್ಪತ್ತ್ ಮೂರಕ್ಕೆ ಕಲಬುರಗಿಯಲ್ಲಿಯೇ ಪಥಸಂಚಲನ ಹಮ್ಮಿಕೊಂಡಿದ್ದಾರೆ.
ಮಾಡ್ಲಿ, ಪರ್ಮಿಷನ್ ತಗೊಳ್ಳಿ ಫಸ್ಟ್. ಅಕ್ಟೋಬರ್ ಇಪ್ಪತ್ತ್ ಮೂರಕ್ಕೆ ಯಾಕೆ? ಅದೇ ಅದೇ ದೀಪಾವಳಿ ಟೈಮ್ನಲ್ಲಿ ಮಾಡ್ಲಿ.
ದೀಪಾವಳಿ. ಹಾ.
ಯಾಕೆ ರಜಾ ಆದ್ಮೇಲೆ ಎಲ್ಲ ಇದು ಏನು ಸ್ವೀಟ್ ಗೀಟ್ ತಿಂದ ಆದ್ಮೇಲೆ ಹೋಳಿಗೆ ಊಟ ಆದ್ಮೇಲೆ ಬಂದ್ ಬರ್ಬೇಕಂತ ಇದೆಯಾ? ನಾನು ಹೇಳ್ತಾ ಇಲ್ಲ, ಇವ್ರ ಅನುಕೂಲಕ್ಕೆ ರೀ ಅಷ್ಟೇ. ಈಗ ನಿಮ್ ಬಿಜೆಪಿ ಲೀಡರ್ಸು ಕಳೆದ ಒಂದು ವರ್ಷದಲ್ಲಿ ನಾಲ್ಕೈದು ಸರಿ ಬಂದಿದ್ದಾರೆ ಕಲಬುರಗಿಗೆ. ಏನಕ್ಕೆ ಗೊತ್ತಾ? ಯಾವ್ದು ರೈತರ ಸಮಸ್ಯೆ ಪರಿಹಾರಕ್ಕೋಸ್ಕರ ಅಲ್ಲ ಅಥವಾ ಬೇರೆದಕ್ಕಲ್ಲ, ಪ್ರಿಯಾಂಕ್ ಖರ್ಗೆ ವಿರುದ್ಧವಾಗಿ ಹೋರಾಟ ಮಾಡ್ಲಿಕ್ಕೆ. ಮಾಡ್ಲಿ, ಪಥಸಂಚಲನ ಮಾಡ್ತಾರ ಮಾಡ್ಲಿ, ಯಾರು ಬೇಡ ಅಂದಿದ್ದಾರೆ. ಕೆಲವು ನಿಯಮಗಳಿರ್ತವೆ, ಮಾನದಂಡಗಳಿರ್ತವೆ. ಆದ್ರೆ ಈ ಸರಿ ಮಾತ್ರ ಬಿಜೆಪಿ ಮಕ್ಕಳೆಲ್ಲರೂ ಬರ್ಬೇಕು ನೋಡಿ. ದಯವಿಟ್ಟು ನಾನು ವಿನಂತಿ ಮಾಡ್ಕೊಂತೀನಿ, ಎಲ್ಲ ಬಿಜೆಪಿ ನಾಯಕರ ಮಕ್ಕಳು ಗಣವೇಶ ಹಾಕೊಂಡು ಕಲಬುರಗಿಗೆ ಬನ್ನಿ, ಸ್ವಾಗತ ಮಾಡ್ತೀನಿ. ನಿಮ್ಗೆ ನೆನಪಿದ್ರೆ ಹೋದ ಬಾರಿ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದಾಗ ಟೀ ಕಾಫಿ ಎಳ್ನೀರ್ ಕೊಟ್ಟಿದ್ರು. ಈ ಸರಿ ಬೇಕಾದ್ರೂ ಹೇಳಿದ್ರೆ ಅರೇಂಜ್ಮೆಂಟ್ ಮಾಡ್ತೀನಿ, ನೋ ಪ್ರಾಬ್ಲಮ್.
ಕಲಬುರಗಿಯಲ್ಲೇ ಮಾಡ್ತಿದಾರೆ ಅಂದ್ರೆ ತಮಗೆ ಎಚ್ಚರಿಕೆ ಕೊಡ್ತಕ್ಕಂತ ಒಂದು ಪ್ರಯತ್ನ ಸರ್ ಅದು.
ಸರ್, ಈಗ ನಿನ್ನೆ ಡಿ
ನಾನು ಆಗ್ಲೇ ಎದ್ದಿದ್ದೀನಿ, ಏನ್ ಎಚ್ಚರಿಕೆ ಕೊಡೋದು?
I am awakened. ನಾನು ಎಚ್ಚರ ಇದ್ದೀನಿ, ಅದಕ್ಕೆ ಮಾತಾಡ್ತಾ ಇರೋದು. ಏನ್ ಎಚ್ಚರಿಕೆ ಕೊಡ್ತಾರೆ ನನಗೆ? ನನಗೆ ಪ್ರಬುದ್ಧತೆ ಬಂದಿದೆ, ಅದಕ್ಕೆ ನಾನು ಈ ಇಂಥ ಕಾನೂನುಗಳನ್ನ ನಾವು ತರಬೇಕು. ನಾನು ಹೇಳ್ತಾ ಇರೋದು ಒಂದು ಪ್ರಬುದ್ಧ ಸಮಾಜ ನಿರ್ಮಾಣ ಮಾಡೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿತ್ತು. ಆ ಪ್ರಬುದ್ಧ ಸಮಾಜವನ್ನ ನಿರ್ಮಾಣ ಮಾಡ ಇವತ್ತೇನು ನಮ್ಗೆ ಜನರು ಆಶೀರ್ವಾದ ಮಾಡಿದರೆ ಅದ್ರ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದೀವಿ ನಮ್ಮ ಸರ್ಕಾರದಿಂದ. ಇವ್ರೇನ್ರಿ ಎಚ್ಚರಿಕೆ ಕೊಡೋದು? ಇವ್ರಿಗೆ ಕಾನೂನಿನ ಅರಿವಿನ ಎಚ್ಚರಿಕೆ ನಾನು ಕೊಡ್ತಾ ಇದ್ದೀನಿ. Follow the law, fall in line.
Sir, ಈಗ ನಿನ್ನೆ ಪ್ರಸ್ತಾವನೆಯಲ್ಲಿ ಕೂಡ ಡಿ ಜಿ ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ, ಈ ರೀತಿಯಾಗಿ ನಡೀತಾ ಇದೆ ಅಕ್ರಮ ಚಟುವಟಿಕೆಗಳು, ಅನುಮತಿ ತಗೊಳ್ಳದೆ ಮಾಡ್ತಾ ಇದೆ, ಇದು ಟ್ರೆಸ್ ಪಾಸಿಂಗ್ ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಕಾನೂನು ಹಿಂದೆ ಇದ್ರು ಕೂಡ ಯಾಕೆ ಪೊಲೀಸ್ ಇಲಾಖೆ ಆಗ್ಲಿ ಜಿಲ್ಲಾಡಳಿತಗಳಾಗ್ಲಿ ಅಥಾರಿಟಿಗಳು ಯಾಕೆ ಜಾರಿ ಮಾಡಲಿಲ್ಲ?
ನೋಡಿ, ನಾನು ಹೇಳ್ದ ಇಲ್ಲ, ನಾನು ಹೇಳಿದ್ದೀನಲ್ಲ, ನಿನ್ನೆನೂ ತಾವು ಈ ಪ್ರಶ್ನೆ ಕೇಳಿದ್ರಿ.
ಜವಾಬ್ದಾರಿ ಅಲ್ವಾ ಇದು?
ಎಜುಕೇಶನ್ ಡಿಪಾರ್ಟ್ಮೆಂಟ್ ನಲ್ಲಿ ಎರಡ್ ಸಾವಿರದ ಹದಿಮೂರನಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಇಂಥ ಚಟುವಟಿಕೆಗಳು ನಡಿಬಾರ್ದು ಅಂತ ಆದೇಶ ಹೊರಡಿಸಿದ್ರು. ಅವಾಗ ಅವಾಗಿನ ಬಿಜೆಪಿ ಮುಖ್ಯಮಂತ್ರಿಗಳು, ಅವಾಗಿನ ಎಜುಕೇಶನ್ ಮಿನಿಸ್ಟರ್ಸ್, ಅವಾಗಿನ ಬಿಜೆಪಿ ನಾಯಕರೆಲ್ಲರೂ ಅವಾಗ ಯಾಕೆ ಇದನ್ನ ವಿರೋಧ ಮಾಡಿಲ್ಲ, ಅವಾಗ ಯಾಕೆ ಆರ್ ಎಸ್ ಎಸ್ ನವರು ವಿರೋಧ ಮಾಡಿಲ್ಲ, ಅದನ್ನ ಪುನರ್ ಉಲ್ಲೇಖ ಉಚ್ಚರಿಸ್ತಾ ಇದೀವಿ ನಾವು. ಈಗ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ರೂಲ್ ಇದೆ, ನಮ್ಮ Karnataka public service conduct rules ಅಲ್ಲಿ ಒಂದಿದೆ, ನಮ್ಮ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದಿದೆ, ಎಲ್ಲಾನು ಸೇರಿಸಿ ಒಂದು ಗೌರ್ಮೆಂಟ್ ಆರ್ಡರ್ ತರ್ತಾ ಇದೀವಿ. ಅದನ್ನ ಇವ್ರು ಯಾಕೆ ವಿರೋಧ ಮಾಡ್ತಾ ಇದ್ದಾರೆ? They are not creating any new law or bringing a new act. ಎಲ್ಲಿ ಬೇರೆ ಬೇರೆ ಆದೇಶಗಳಿದೆ, ಬೇರೆ ಬೇರೆ ನಿಯಮಗಳಿದೆ, ಬೇರೆ ಬೇರೆ ಕಾನೂನುಗಳಿದೆ, ಅವೆಲ್ಲಾನು ಒಗ್ಗೂಡಿಸಿ ಒಂದು ತರ್ತಾ ಇದೀವಿ. ಅದು ಇವ್ರಿಗೆ ತೊಂದರೆ ಆದ್ರೆ ನಾನು ಏನು ಮಾಡೋಕ್ಕಾಗಲ್ಲ.
ಅಲ್ಲ, ನೀವು ನಿಮ್ಮ ನೀವು ಬರೆದಿದ್ದ ಲೆಟರ್ ಅಲ್ಲಿ ಎಕ್ಸಾಕ್ಟ್ ಆಗಿ ಆರ್ ಎಸ್ ಎಸ್ ಅನ್ನುವಂತ ಉದ್ದೇಶ ಇತ್ತು.
ಎಸ್,
ಆ ಉದ್ದೇಶ ಈಡೇರ್ತಾ ಇಲ್ವಲ್ಲ? ಈಗ ಎಲ್ಲರಿಗೂ ಅಪ್ಲೈ ಮಾಡ್ತಾರೆ, ಯಾಕಂದ್ರೆ ಒಳ್ಳೆ ಕೆಲಸ ಮಾಡುವಂತ ಸಂಘಟನೆಗಳಿಗೂ ಅಂತ ಸಂಘಟನೆಗಳಿಗೂ ತೊಂದರೆ ಆಯ್ತಲ್ಲ ಸರ್?
ಈಗ ಒಳ್ಳೆ ಆಯ್ತು, ಆ ವೆರಿ ನೈಸ್. ಇಲ್ಲ, ಒಳ್ಳೆ ಪ್ರಶ್ನೆ ತಮ್ದು. ಯಾವ ಒಳ್ಳೆ ಸಂಘಟನೆಗಳು ನನ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ?
ನಿಮ್ ಸೇವಾ ದಳದವರೇ ಮಾಡ್ತಾರಲ್ಲ ಸರ್, ಥ್ರೆಟನ್ ಅಲ್ಲ, ಒಳ್ಳೆ ಅವ್ರಿಗೂ ಈಗ ಸಮಸ್ಯೆ ಆಯ್ತಲ್ಲ ಅಂತ.
ನನ್ಗೆ ಎಲ್ಲಿ ಥ್ರೆಟನ್ ಮಾಡ್ತಾ ಇದ್ದಾರೆ? ಇಲ್ಲ, ನಾನು ಹೇಳ್ತಾ ಆ ಈಗ ಅದೇ ಹೇಳ್ ಎಸ್, ಯಾಕೆ ಸಮಸ್ಯೆ ಆಯ್ತು?
ಸರ್, ಈಗ ನಾಳೆ ಪುಸ್ತಕ ಬಿಡುಗಡೆ ಅಂತ ಬರುತ್ತೆ.
ನಮ್ಮವ್ರು ಲೀಗಲ್ ಇದ್ದಾರೆ. We are, ಒಂದ್ ನಿಮಿಷ sir, we are a registered organisation. ನಾವು ಪರ್ಮಿಷನ್ ಕೇಳ್ತೀವಿ ಸರ್ಕಾರಕ್ಕೆ. ಹೌದಪ್ಪ, ಇವ್ರು ಮಾಡ್ತಾ ಇರೋದು, ಇವ್ರ ಉದ್ದೇಶಗಳು ಚೆನ್ನಾಗಿದೆ, ಇದರಿಂದ ಶಾಂತಿ ಕದಲಲಿಲ್ಲ, ಇದರಿಂದ ಕಾನೂನು ಸುವ್ಯವಸ್ಥೆಗೆ ಏನು ತೊಂದರೆ ಆಗೋದಿಲ್ಲ, ಪರ್ಮಿಷನ್ ಕೊಡ್ತಾರೆ. ಇಲ್ಲ ಅಂದ್ರೆ ಡಿನೈ ಮಾಡ್ತಾರೆ. ಈಗ ಮೊನ್ನೆ ಯೂತ್ ಕಾಂಗ್ರೆಸ್ ಅವರು ಒಂದು ಪ್ರತಿಭಟನೆ ಮಾಡ್ಬೇಕಂದಿದ್ರು, ಪರ್ಮಿಷನ್ ಕೊಟ್ಟಿಲ್ಲ, ನಮ್ಮ ಸರ್ಕಾರದವರೇ ಕೊಟ್ಟಿಲ್ಲ. ಅದೇ ಇವ್ರೀಗ ಅವಾಗ ಯಾರು ಬೈದಿಲ್ಲ ಅಲ್ಲ. ನಾವು ನನಗೆ ಆ ಬೆದರಿಕೆ ಆಗ್ತಾ ಇರೋದು ಯಾವ ಸಂಘಟನೆಯಿಂದ? ಯಾವ್ದಾದ್ರು ಪ್ರಗತಿಪರವಾದಂತ ಸಂಘಟನೆಯಿಂದ ಬೆದರಿಕೆ ಇದೆಯಾ ನನಗೆ? ಯಾವ್ದಾದ್ರು ಬೇರೆ ಪಕ್ಷದ ಸಂಘಟನೆಯಿಂದ ಬೆದರಿಕೆ ಇದೆಯಾ ನನಗೆ? ಅಥವಾ ಸ್ವತಂತ್ರ ಸಂಘಟನೆಗಳಿಂದ ಬೆದರಿಕೆ ಇದೆಯಾ ನನಗೆ? ಇಲ್ಲ.
ನಿಮ್ದೇ ಸರ್
ವೈ ಬರೇ ಒಂದೇ ಒಬ್ಬರೇ ಒಬ್ರಿಗೆ ಒಂದೇ ಪಕ್ಷಕ್ಕೆ ಯಾಕೆ ಇಷ್ಟು ನೋವು ಆಗ್ತಾ ಇದೆ ನನ್ಗೆ ಅರ್ಥ ಆಗ್ತಾ ಇದೆ.
ನಿಮ್ದೇ ಸರ್ಕಾರ ಇದೆ, ನೀವು ಯಾಕೆ ತನಿಖೆ ಮಾಡಿಸ್ತಾ ಇಲ್ಲ ಬೆದರಿಕೆ ಹಾಕಿದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಂತ?
ಮಾಡಿಸ್ತಾ ಇದೀವಲ್ಲ, ಯಾರು ಹೇಳಿದ್ರು?
ಮಾಡ್ತಾ ಇದ್ದಾರೆ ಶೋಭಾ ಕರಂದ್ಲಾಜೆ.
ಯಾರು? ಈಗ ನೀವೇ ಫಸ್ಟ್ ಹೇಳಿದ್ರಿ ಯಾರು ಬೆದರಿಕೆ ಆಗ್ತಾ ಇಲ್ಲ, ಅದ್ ನಮ್ ಸಂಸ್ಕೃತಿ ಅಲ್ಲ ಅಂತ. ನಿಮ್ ಸಂಸ್ಕೃತಿ ತೋರಿಸ್ದೆ, ತನಿಖೆ ಮಾಡಿಸಿ ಅಂದ್ರಿ, ಮಾಡಿಸ್ತಾ ಇದೀವಿ. ಜೈಲಿ ಅವ್ರ ಕಾರ್ಯಕರ್ತರಲ್ಲಿ ಜೈಲಿಗೆ ಹೋಗಕ್ಕೆ ಏನ್ ಅಷ್ಟು ಅರ್ಜೆಂಟ್ ಇದೆ ಶೋಭಾ ಕರಂದ್ಲಾಜೆ ಅವರಿಗೆ? ಏನ್ ಹೋಗಿ ಊಟ ಕೊಡಿಸ್ತಾರಂತ, ಮನೆ ಊಟ ಹಾಕ್ತಾರಂತ ಜೈಲಿಗೆ ಹೋದ್ರೆ? ಏ ನಾವು ಏನೇ ಮಾಡಿದ್ರು I have to do as per law. I am not extra constitutional and nor is R S S. As simple as that.
Hmm Sudhamurthy ಅವರು, ನಾರಾಯಣಮೂರ್ತಿ ಅವರು ಸಮೀಕ್ಷೆಗೆ ನಿರಾಕರಿಸಿದ್ರು. ಈಗ ಹರಿಪ್ರಸಾದ್ ಅವರು ಕೂಡ ಟೀಕೆ ಮಾಡಿದ್ದಾರೆ. ಅಂದ್ರೆ ನೀವು ಸರಳತೆಯ ಮುಖವಾಡ ಹೊತ್ಕೊಂಡು ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಾ.
ನೋಡಿ, ಸರಳರಿರ್ಬೋದು, ಶ್ರೀಮಂತರು ಇರ್ಬೋದು, ಸರ್ಕಾರದ ಒಂದು ಸರ್ವೆ ನಡೀತಾ ಇದೆ. ಹೆಚ್ಚು ಜನ ಸಹಕರಿಸಿದ್ರೆ ದತ್ತಾಂಶ ಕರೆಕ್ಟ್ ಆಗಿ ಸಿಗುತ್ತೆ. ಜ ಏನು ಜನಪ್ರತಿನಿಧಿಗಳು ರಾಜ್ಯಸಭಾ ಇರ್ಬೋದು, ಲೋಕಸಭಾ ಇರ್ಬೋದು, ಕಾರ್ಪೊರೇಟರ್ ಇರ್ಬೋದು, ಸಹಕರಿಸಿದ್ರೆ ಒಳ್ಳೇದಾಗುತ್ತೆ. ಈಗ ನಮ್ಮ ಯೋಜನೆಗಳೆಲ್ಲ ನಾವು ದತ್ತಾಂಶ ನೋಡ್ಕೊಂಡೇ ಮಾಡ್ಬೇಕಲ್ಲ. ಅಂಡ್ it's a survey, ಅದೇನ್ ಮುಚ್ಚುಮರೆ ಇದೆ? ಈಗ ನಾಳೆ ಮೋ ಏನು ಕೇಂದ್ರ ಸರ್ಕಾರ ಅವರು, ಮೋದಿ ಸರ್ಕಾರದವರು ನಾಳೆ ಸೆನ್ಸಸ್ ಮಾಡ್ತೀನಿ ಅಂತ ಇದ್ದಾರೆ, ಕ್ಯಾಶ್ ಸೆನ್ಸಸ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅವಾಗ ಇವ್ರು ಹೇಳ್ತಾರ, ಇಲ್ಲ ನಾನು ಮೇಲ್ವರ್ಗದವರು, ನಾನು ಮೇಲ್ಜಾತಿ, ಇದಕ್ಕೆ ನನಗೆ ಸಂಬಂಧ ಇಲ್ಲ, ನಾನು ಎ ಪಿ ಎಲ್ ಇಲ್ಲ, ನಾನು ಬಿ ಪಿ ಎಲ್ ಅಲ್ಲ, ಎ ಪಿ ಎಲ್ ಇದ್ದೀನಿ, ನಾನು ಸೂಪರ್ ರಿಚ್ ಇದ್ದೀನಿ, ಅದಕ್ಕೆ ನಾನು ಇದ್ರಲ್ಲಿ ಪಾಲ್ಗೊಳ್ಳಲ್ಲ ಅಂತಾರ? ಬರೇ ನಾವು ಈಗ ಅವ್ರಿಗೆ ಜವಾಬ್ದಾರಿ ಸರ್, ಎಲ್ಲ ಪ್ರತಿಯೊಬ್ಬ ನಾಗರಿಕರಿಗೂ ಜವಾಬ್ದಾರಿ ಇದೆ. ಆಯ್ತು, ಅರವತ್ತು ಪ್ರಶ್ನೆಗಳಿದೆಯಾ, ಅರವತ್ತು ನಿಮ್ಗೆ ಇಷ್ಟ ಅಲ್ವಾ, ಹತ್ತು ಕೊಡಿ, ಇಪ್ಪತ್ತು ಕೊಡಿ, ವಾಲಂಟ್ರಿ ಇದೆ ಅಲ್ವಾ? ಬಟ್ ಸಾರಾಸಗಟವಾಗಿ ನೀವು ಸರ್ವೇನೇ ಪಾಲ್ಗೊಳ್ಳಲ್ಲ ಅನ್ನೋದು ತಪ್ಪು. ಇದು ಈ ಕೆಲವು ಅವಿವೇಕಿ ಸಂಸದರು ಇದಾರಲ್ಲ, ಅವ್ರು ಮಾತಾಡಿದ್ರಿಂದ ಇನ್ಫ್ಲೂಯೆನ್ಸ್ ಆಗಿರೋದಷ್ಟೇ. Thank you.
ಪ್ರಯತ್ನ ಅನ್ನುವಂಥದ್ದು ವಿರೋಧ ಪಕ್ಷದ ನಾಯಕರ ಟೀಕೆ.
ಯಾವ್ದ್ರಿಂದ ಡೈವರ್ಟ್ ಮಾಡೋದು?
ಅಂದ್ರೆ ಸರ್ಕಾರದ ವೈಫಲ್ಯ ಮುಚ್ಕೊಳ್ಳಕ್ಕೆ ಆರ್ ಎಸ್ ಎಸ್ ನ
ಅಂದ್ರೆ ರಾಜಕೀಯ
ಆಯ್ತು, ಡೈವರ್ಷನ್ ಏನೀಗ?
ಗುರಿಯಾಗಿಸ್ಕೊಂಡಿದ್ದಾರೆ.
ಹ್ಮ್.
ಆಯ್ತು, ಡೈವರ್ಷನ್ ಏನೀಗ?
ಲೆಫ್ಟ್ ಅಲ್ಲಿ ಇಟ್ಕೋ ಆಯ್ತು.
ಇಲ್ಲಿಗಲ್ ಇದೆಯಾ ನಮ್ಮ ಬೇಡಿಕೆ, ಅಥವಾ ಅಸಂವಿಧಾನಿಕವಾಗಿದ್ಯಾ? ಇವ್ರು ಯಾಕ್ರಿ ಇಷ್ಟು ಮಾತಾಡ್ತಾ ಇದ್ದಾರೆ ಆರ್ ಎಸ್ ಎಸ್ ಬಗ್ಗೆ ಅಥವಾ ಬೇರೆ ಸಂಘಟನೆಗಳ ಬಗ್ಗೆ? ಜಿಯೋನೇ ಬಂದಿಲ್ಲ, ಜಿಯೋ ಆರ್ಡರ್ ನಲ್ಲಿ ಬಂದ್ರು ಕೂಡ ಆರ್ ಎಸ್ ಎಸ್ ಹೆಸರು ಇರೋದಿಲ್ಲ. ಇವ್ರು ಯಾಕೆ ಅಷ್ಟು ಹೆದರ್ತಾ ಇದಾರೆ? ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ಯಾಕೆ ನೋಡ್ತಾ ಇದಾರೆ? ನನ್ನ ಲೆಟರ್ ನಲ್ಲಿ ಇದ್ದಿದ್ದು ನಿಜ, ಆದ್ರೆ ಒಂದಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲದಕ್ಕೂ ಒಂದು ಯೂನಿಫಾರ್ಮ್ ಲಾ ತರ್ತಾ ಇದೀವಿ. ಈಗ ಅದು ಡೈವರ್ಷನ್ ಅಂದ್ರೆ ಆಯ್ತು, ಒಂದ್ ದಿನ ಆಗುತ್ತೆ, ಎರಡು ದಿನ ಆಗುತ್ತೆ, ಅದಾದ್ಮೇಲೆ ನಮ್ ಸರ್ಕಾರ ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಬೀದಿಗಿಳಿರಿ, ಯಾರು ಬೇಡ ಅಂದಿದ್ದಾರೆ? ನಾವು ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಬೇಕು ನಮ್ಮ ರಾಜ್ಯದಲ್ಲಿ ಅಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಸಂವಿಧಾನಿಕವಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವವನ್ನ ಅಕ್ಷರಶಃ ನಾವು ತರಬೇಕು, ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡಬೇಕು ಅಂತ, ಒಂದು ಪ್ರಬುದ್ಧ ಸಮಾಜ ನಿರ್ಮಾಣ ಮಾಡಬೇಕು ಅಂತ. ಪ್ರಬುದ್ಧ ಸಮಾಜ ಇದ್ರೆ ಮಾತ್ರ ಸಮೃದ್ಧ ಸಮಾಜ ಆಗುತ್ತೆ. ಸೊ ನಮ್ಮ ನಡೆ ಪ್ರಬುದ್ಧ ಸಮಾಜದ ಕಡೆ ಅಂತ ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಅದಕ್ಕೆ ಬಿಜೆಪಿ ಅವರಿಗೆ ಸಮಸ್ಯೆ ಇದ್ರೆ that is not my problem. ನೀವು ಹೋಗಿ ಕೇಶವ ಕೃಪಾ ಹತ್ರ ಹೋಗಿ ಏನಾದ್ರೂ ಬಾಯ್ ಬಡ್ಕೊಳ್ಳಿ.
ನಮ್ಮ ಬಗ್ಗೆ ವೈಯಕ್ತಿಕ ಟೀಕೆ ಮಾಡ್ತಾ ಇರೋದು ಹೊರತು ನನ್ನ ಪ್ರಶ್ನೆಗಳಿಗೆ ಉತ್ತರ ನಿಮ್ಮ ಹತ್ರ ಇಲ್ಲ. ನಿಮ್ಮ ಮಕ್ಕಳು ಯಾಕೆ ಈ ಸಂಘಟನೆಗಳ ಜೊತೆ ಇಲ್ಲ, ಈ ಸಂಘಗಳಲ್ಲಿ ಶಾಖೆಗಳಲ್ಲಿ ಇಲ್ಲ? ಅಷ್ಟೇ ಪ್ರಶ್ನೆ ನಂದು ಸರ್. ತಾಕತ್ತಿದ್ರೆ ಬ್ಯಾನ್ ಮಾಡಿ, ತಾಕತ್ತಿದ್ರೆ ಅದು ಮಾಡಿ, ಅಷ್ಟೇನಾ ನಿಮ್ದು? ನನ್ನ ಪ್ರಶ್ನೆಗೆ ಉತ್ತರ ಎಲ್ಲಿದೆ? ನಿಮ್ಮ ಮಕ್ಕಳೆಲ್ಲ ಯಾಕಿಲ್ಲ ಈ ಆಲೋಚನೆದಲ್ಲಿ, ಈ ಶಾಖೆಗಳಲ್ಲಿ? ಗೌರಕ್ಷಣೆ ಧರ್ಮ ರಕ್ಷಣೆಗೆ ತ್ರಿಶೂಲ್ ದೀಕ್ಷೆ ನಿಮ್ಮ ಮಕ್ಕಳಿಗೆ ಕೊಟ್ಟಿ ಯಾವಾಗ ನೀವು ರಸ್ತೆಗೆ ಬಿಡ್ತೀರಾ? ಬಡಗಿ ಹಿಡ್ಕೊಂಡು ನೀವು ಪಥಸಂಚಲನವನ್ನ ನಿಮ್ಮ ಮಕ್ಕಳ ಕೈಲಿ ಯಾವಾಗ ಮಾಡಿಸ್ತೀರಾ? ಅಷ್ಟೇ ಕೇಳ್ತಾ ಇರೋದಲ್ವಾ? ಓಯ್ ಹೌದಪ್ಪ, ಪ್ರಿಯಾಂಕ್ ಹೇಳ್ತಾ ಇರೋದು ಕರೆಕ್ಟು ಅಂದ್ಬಿಟ್ಟು ಅವ್ರ ಮಕ್ಳಿಗೆಲ್ಲ ಬಿಡ್ಲಿ ನೋಡೋಣ. ಯಾಕೆ ನಾಲ್ಕು ದಿನದಿಂದ ನಿಮ್ ಪುಡಾರಿಗಳ ಕಡೆಯಿಂದ ನಮ್ಗೆ ಜೀವ ಬೆದರಿಕೆ ಹಾಕಿಸ್ತಾ ಇದ್ದೀರಾ? ಯಾಕೆ?